ನೋಡ್ರಿ ಸ್ನೇಹಿತರೆ, ಇವತ್ತು ರಾತ್ರಿಯಿಂದ ಮಳೆ ಬಂತು. ರಾತ್ರಿ 1 ಗಂಟೆಗೇನೋ ಸ್ಟಾರ್ಟ್ ಆಗ್ಯದ ಮಳೆ. ನೋಡ್ರಿ ನೀರು, ಆಹಾ, ನೋಡಿದ್ರೆ ಈಸಾಡ್ಬೇಕು ಅನ್ಸಕತ್ತದ ಒಳಗೆ ಹೋಗಿ. ಆಹಾ, ನೋಡ್ರಿ ನೋಡ್ರಿ ನೋಡ್ರಿ, ಆಹಾ, ನೋಡ್ರಿ ಕೆರಿ, ನೋಡ್ರಿ ಕೆರಿ. ಇದು ರೋಡ ಏನು ಕೆರಿನಾ ಏನು ಏನು ಹಂಪ ಏನಿದು ನೋಡ್ರಿ, ಎಟ್ಟೆಲ್ಲ ತುಂಬೋಗ್ಯದ ನೋಡ್ರಿ ನೋಡ್ರಿ ನೋಡ್ರಿ. ರಾತ್ರಿಯಿಂದ ಮಳೆ ಬಂದದ. ಆಹಾ ಹಾ, ನೋಡಿದ್ರ ಒಂದು ಕೆರಿ ಕೆರಿ ತುಂಬ್ದಂಗೆ ತುಂಬ್ಯದ್ರಿ. ಇಷ್ಟು ದಿನ ಬಿಸಿಲಾಗ ತಿರುಗಾಡಿ ತಿರುಗಾಡಿ ಸಾಕಾಗಿತ್ತು, ಏನು ಮಳ್ಯಾಗ ತಿರುಗಾಡಿ ತಿರುಗಾಡಿ ಸಾಕನ್ನೋದು ಈಗ. ಇಷ್ಟು ದಿನ ಮಳ್ಯಾಗ ತಿರುಗಾಡಿ ತಿರುಗಾಡಿ, ಇದು ಇಷ್ಟು ದಿನ ಸರಿ, ಇಷ್ಟು ದಿನ ಬಿಸಿಲಾಗ ತಿರುಗಾಡಿ ಅಪ್ಪ ಬಿಸಿಲು ಹೊಂಟದ ಬಿಸಿಲು ಹೊಂಟದ ಅಂತ ಸಾಕಾಗಿತ್ತು. ಈಗ ಮಳ್ಯಾಗ ನೋಡ್ರಿ ನೀರು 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 ನೋಡ್ರಿ, ಎಲ್ಲಿ ಗಂಟ ನೋಡ್ತೀರಿ ಅಲ್ಲಿ ಗಂಟ ನೀರು ತುಂಬ್ಯದ ನೋಡ್ರಿ. ಅಲ್ಲಿ ಆ ಗಾಡಿ ನಿಂತದ ಅಲ್ಲಿ. ಹಾಂ ಹಾಂ ಹಾಂ, ನೋಡ್ರಿ ಪೂರ್ತಿ ತುಂಬಿಟ್ಟದ ಹಳ. ನೋಡ್ರಿ ಇಲ್ಲಿ ಹೆಂಗೆ ನೀರು ಹೋಗ್ತಾವ ಒಳಗೆ. ಈ ಕಡೆ ನೋಡ್ರಿ ಎಲ್ಲಿ ತಕ ಆ ಕಲ್ ಹೋಗ್ಬೇಕು. ಐಸ್ ಕ್ರೀಮ್ ತಿಲ್ಲತ್ತ ನೋಡ್ರಿ ಅಕ್ಕ, ಆಕಿನ ಬಲ್ಲಿ ಹಿಡ್ದು ಅಲ್ಲಿ ನೋಡ್ರಿ ಆ ಕಡೆ ಎಲ್ಲ ಪೂರ್ತಿ ಇದಾಗ್ಬಿಟ್ಟದ. ಮ್ಯಾಗಿಂದಂತೂ ಏನು ಕಾಣಲ್ಲ ನೋಡ್ರಿ. ಈಸಾಡ್ಬೇಕು ಅನ್ಸಕತ್ತದ ಹೋಗಿ, ಯಾಕಂದ್ರೆ ಈ ದಿನ ಬಿಸಿಲಾಗ ತಿರುಗಾಡಿ ತಿರುಗಾಡಿ ಸಾಕಾಗಿತ್ತು. ಈಗ ಮಳೆರಾಯ ಬಂದನ ನೋಡ್ರಿ, ಇದೆಲ್ಲ ತುಂಬಿಟ್ಟದ ಇದು ಒಳಗೆ ನೋಡ್ರಿ. ಇದು ಇದ್ರೊಳಗೆ ಹೋಗಿ ಈಸಾಡ್ಲೇನೋ ಅಲ್ಲಗತ್ತೀನಿ. ಹೋಲ್ಯಾರ್ರಿ ಒಳಗೆ ಈಸಾಡಕ್ಕೆ? ಕಮೆಂಟ್ ಮಾಡ್ರಿ, ಹಂಗೆ ಲೈಕ್ ಮಾಡ್ರಿ. ಈ ವಿಡಿಯೋಕ್ಕೆ 1000 ಲೈಕ್ ಬಂದು ಅಂದ್ರೆ ಗ್ಯಾರಂಟಿ ನೆಕ್ಸ್ಟ್ ವಿಡಿಯೋದಾಗ ಇದ್ರೊಳಗೆ ಹೋಗಿ ಈಸಾಡ್ತೀನಿ. ಹಿಂಗೆ ಅಂಗಿ ಅಂಗಿ ತೊಗೊಂಡೇ ಹೋಗ್ತೀನಿ, ಅಂಗಿ ಕಳೆದಿಲ್ಲ ಅಂಗಿಗೆ ಸಾತ್ ಹೋಗಿ ಈಸಾಡ್ತೀನಿ. 1000 ಲೈಕ್ ಮಾಡಿದ್ರಲ್ಲ ಗ್ಯಾರಂಟಿ ನೆಕ್ಸ್ಟ್ ವಿಡಿಯೋದಾಗ ಈ ನೀರಾಗ ಹೋಗಿ ವಿಡಿಯೋ ಮಾಡ್ತೀನಿ. ಹಾಂ.